ನಿಮ್ಮೆಲ್ಲರ ದಿನ ನಗುವಿನಿಂದ ಸ್ಟಾರ್ಟ್ ಆಗಿ ನಗುವಿನಿಂದ ಎಂಡ್ ಆಗಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು NagaveniRaj. ನಿಮಗೆ ಮೊಳಕೆ ಹುರುಳಿಕಾಳು ಪಲ್ಯ ತೋರಿಸಿದ್ದೆ ನಾನು. ಹಾಗೆ ಬೇಯಿಸ್ಬಿಟ್ಟು ಇದು ಹುರುಳಿಕಾಳು ಪಲ್ಯ ಯಾವ ಥರ ಮಾಡೋದು ಮತ್ತು ಇದ್ರ ಟೇಸ್ಟ್ ಹೇಗಿರುತ್ತೆ ಅಂತಂದು ಹೇಳಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗಾದರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದರೆ ನಿಮಗೆ ನಾನು ಯಾವ ರೀತಿ ಮಾಡಿದೆ, ಹೇಗೆ ಮಾಡಿದೆ ಅಂತ ಗೊತ್ತಾಗುತ್ತೆ. ಇಲ್ಲಿ ನಾನು ಹುರುಳಿಕಾಳನ್ನು ನಾನು ರಾತ್ರಿಯೇ ಚೆನ್ನಾಗಿ ತೊಳೆದುಬಿಟ್ಟು ನೆನೆ ಹಾಕಿದ್ದೀನಿ ನಾನು. ಈಗ ಮತ್ತೊಂದು ಸಲ ತೊಳೆದುಬಿಟ್ಟು ಇದನ್ನು ನಾನು ಕಾಳು ಒಂದು ಸಲ ಜಾನ್ಸ್ಬಿಟ್ಟು ಹಳ್ಳಿರುತ್ತೆ ಅಂತಂದು ಹೇಳಿ ಜಾನ್ಸಿ ಇದನ್ನು ನಾನು ಕುಕ್ಕರಿಗೆ ಹಾಕೋತಾ ಇದ್ದೀನಿ. ನಾನು ಎಷ್ಟು ಬೇಕೋ ಅಷ್ಟು ಹಾಕೋತಿದ್ದೀನಿ. ಉಳಿದದ್ದೆಲ್ಲ ಮೊಳಕೆ ಬರ್ಸೋಕೆ ಇಟ್ಟರಾಯ್ತು ಅಂತಂದು ಹೇಳಿ. ಇಲ್ಲಿ ನಾನು ಎಷ್ಟು ಜನ ಇದ್ದಾರೆ ನೋಡು, ಅದ್ರ ಕ್ವಾಂಟಿಟಿಗೆ ಒಂದು 2 ಸಲ ಊಟಕ್ಕಾಗೋಷ್ಟು ನೋಡ್ಕೊಂಡು ಅಳತೆ ನೋಡಿಕೊಂಡು ಹಾಕಿದೆ. ಮತ್ತು ನಾನಿಲ್ಲಿ ಆ್ಯಕ್ಚುಲಿ ಕಾಳು ಬೇಯಿಸ್ಬೇಕಾದ್ರೆ ಯಾವಾಗಲೂ ನಿಮಗೆ ಗೊತ್ತಿದೆ, ನಾನು ಅಷ್ಟೇ ಸಮ ನೀರು ಹಾಕಿಬಿಟ್ಟು ಬೇಯಿಸ್ತೀನಿ. ಬಟ್ ನಾನು ಇದನ್ನು ಕಟ್ಟಲ್ಲಿ ಸಾಂಬಾರು ಮಾಡೋದ್ರಿಂದ ನಾನು ಇದಕ್ಕೆ ಒಂದು ಸ್ವಲ್ಪ ಹುರುಳಿಕಾಳಿಗೆ ನೀರನ್ನು ಜಾಸ್ತಿನೇ ಹಾಕಿರ್ತೀನಿ. ಅಂದರೆ ಕಟ್ಟು ಚೆನ್ನಾಗಿ ಬಂತಂದರೆ ಸಾಂಬಾರು ಮಾಡ್ಬೋದು ಅಂತಂದು ಹೇಳಿ. ಇಲ್ಲಿ ನಾನು 2 ಲೋಟದಷ್ಟು ನೀರು ಹಾಕಿಬಿಟ್ಟು ಲಿಡ್ ಕ್ಲೋಸ್ ಮಾಡಿಬಿಟ್ಟು ನಾನು ಒಂದು 3 ವಿಸಿಲ್ ಹಾಕ್ಕೊಳ್ಳೋಕ್ಕೆ ಅಂತಂದು ಹೇಳಿ ಇದನ್ನು ನಾನು ಗ್ಯಾಸ್ ಮೇಲೆ ಇಟ್ಕೊಳ್ತೀನಿ. ಅದಕ್ಕಿಂತ ಮೊದಲು ನಾನು ಇದಕ್ಕೆ ಪಲ್ಯಕ್ಕೆಲ್ಲ ರೆಡಿ ಮಾಡ್ಕೋಬೇಕಲ್ಲ, ಅದು ವಿಸಿಲ್ ಬರೋ ಅಷ್ಟೊತ್ತಿಗೆ ಇಲ್ಲೊಂದು ಮಿಕ್ಸಿ ಜಾರ್ ತೊಗೊಂಡು ಬಂದುಬಿಟ್ಟು ನಾನು ಒಂದು 6-7 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ಅಷ್ಟೊಂದು ಖಾರ ಇಲ್ಲ, ಅದಕ್ಕೆ ನಾನು ಜಾಸ್ತಿ ತೊಗೊಂಡಿದ್ದೀನಿ. ನೀವು ಖಾರ ಇದ್ದರೆ ಕಡಿಮೆ ತೊಗೋರಿ. ಹಾಗೆ ಒಂದು ಬೆಳ್ಳುಳ್ಳಿ ಗಡ್ಡಿನ, ಬೆಳ್ಳುಳ್ಳಿ ಒಂದು ಹಾಕಿಲ್ಲ, ನಾನು 2 ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಇದು ಬೆಳ್ಳುಳ್ಳಿ ಜಾಸ್ತಿ ಬಂದುಬಿಟ್ರೆ ಬಾಯಲ್ಲಿ ಬಾಯಲ್ಲಿ ಬಂದರೆ ಚೆನ್ನಾಗಿರ್ತೈತಿ. ಹಾಗೆ ಮತ್ತು ಹಸಿ ಶುಂಠಿ ಹಾಕ್ಕೊಂಡಿದ್ದೀನಿ 1 ಇಂಚು. ಮತ್ತು ಫ್ರೆಶ್ ಆಗಿರೋ ಕರಿಬೇವು ಮತ್ತು ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ ಇದಕ್ಕೆ ಜಾಸ್ತಿ ಇದ್ದರೆ ಭಾಳ ಚೆನ್ನಾಗಿರುತ್ತೆ. ಅಮ್ಮ ಎಲ್ಲ ಈ ಥರ ಪಲ್ಯ ಮಾಡ್ತಿರ್ಬೇಕಾದ್ರೆ ಬೆಳ್ಳುಳ್ಳಿ ಜಜ್ಜಿ ಕೂಡ ಹಾಕ್ತಾರೆ. ಇಲ್ಲಿ ಅಜ್ರ ಜಬಡ ಜಜ್ಜಬೇಕು ಅಂತ ಹೇಳ್ತಿದ್ರು ಅಮ್ಮ ಎಲ್ಲ ನಮ್ಮ ಕಡೆ ಎಲ್ಲ. ಇದು ಅಜ್ರ ಜಬಡ ಅಂತಂದರೆ ಇದು ಉಲ್ಟು ಉಲ್ಟು ಇರಬೇಕು, ತಿರಿ ತಿರಿಯಾಗಿರಬೇಕು. ತಿರಿ ತಿರಿಗಿಂತನೂ ಜಾಸ್ತಿನೇ ಇದು ಉಲ್ಟಿತ್ತು ಅಂತಂದ್ರೆ ಅದಕ್ಕೆ ಅಜ್ರ ಜಬಡ ಅಂತಾರೆ. ಇಲ್ಲ ಬೆಳ್ಳುಳ್ಳಿ ಚೆನ್ನಾಗಿ ಕುಟ್ಬಿಟ್ರೆ ಒಂದೊಂದು ತುತ್ತು ರೊಟ್ಟಿ ತಿನ್ಬೇಕಾದ್ರೆ ಈ ಪಲ್ಯದೊಳಗೆ ಆ ಬೆಳ್ಳುಳ್ಳಿ ಬಂತಂದ್ರೆ ಅದು ಟೇಸ್ಟೇ ಬೇರೆ ಇರ್ತೈತಿ. ಮತ್ತು ನೆಗಡಿ, ಕೆಮ್ಮು, ಶೀತ, ಜ್ವರ ಈ ಥರ ಎಲ್ಲ ಬಂದ್ರಿಗೆ ಬಿಸಿ ರೊಟ್ಟಿ ಈ ಥರ ಹುರುಳಿಕಾಳು ಪಲ್ಯ ತಿಂದುಬಿಟ್ರೆ ಜ್ವರ ನೆಗಡಿ ಎಲ್ಲ ಹೋಗಿಬಿಡ್ತೈತಿ. ಮತ್ತು ಬಾಯಿ ಕೆಟ್ಟರೆ ಈ ಥರ ಹುರುಳಿಕಾಳು ಪಲ್ಯ ಮಾಡ್ಕೊಂಬಿಟ್ಟು ಈ ಥರ ತಿಂದುಬಿಟ್ರೆ ಜ್ವರ ಹೋಗ್ತೈತಿ ಅಂತ ಈ ಥರ ಮಾಡಿಕೊಡೋರು. ಇಲ್ಲಿ ಸಣ್ಣ ಮಿಕ್ಸಿ ಜಾರ್ ನಾವು ತೋರಿಸಿದ್ನಲ್ಲ, ಆ್ಯಕ್ಚುಲಿ ಅದು ಯಾಕೋ ತಿರುಗಲೇ ಇಲ್ಲ, ಏನೋ ಪ್ರಾಬ್ಲಮ್ ಆಯಿತು. ಅದಕ್ಕೆ ದೊಡ್ಡ ಮಿಕ್ಸಿ ಜಾರಲ್ಲಿ ನಾನು ಹಾಕ್ಕೊಂಡೆ. ಸರಿ, ದೊಡ್ಡದು ಕಡಿಮೆ ಆಗಿದ್ದರಿಂದ ಅದು ಅಷ್ಟಕ್ಕಷ್ಟೇ ಕರೆಕ್ಟಾಗಿ ಅಜ್ರ ಜಬಡನೇ ನುರಿತು. ಹಾಗೆ ಇಲ್ಲಿ ಒಂದು ಬಾಳಿಗೆ ಇಟ್ಕೊಂಬಿಟ್ಟು ನಾನು ಅದಕ್ಕೆ ಒಂದು 2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಕಾಳು ಕೂಡ 3 ವಿಸಿಲ್ ಹಾಕಿಸೋದ್ರಿಂದ ಚೆನ್ನಾಗಿ ಬೆಂದಿದ್ದವು. ನಿಮಗೆ ಇನ್ನೂ ಚೆನ್ನಾಗಿ ಇನ್ನೂ ಸಾಫ್ಟಾಗಿ ಬೇಕಂದರೆ ಒಂದು ರೌಂಡು ಬೇಕಾದ್ರೆ ನೀವು ಮಿಕ್ಸಿಗೆ ಜಸ್ಟ್ ಜರ್ ಅನ್ನಿಸಿ ತೆಗಿಬೋದು. ಅಂದ್ರೆ ಇನ್ನೂ ಸಾಫ್ಟಾಗಿ ಚೆನ್ನಾಗಿ ಬರ್ತಾವೆ ಅಂತಂದೇಳಿ. ಇಲ್ಲಿ ಚೆನ್ನಾಗಿ ಬೆಂದವು, ಏನು ತೊಂದರೆ ಇಲ್ಲ. ನಾನು ಹಂಗಾಗಿ ನಾನೇನು ಮಿಕ್ಸಿಗೆ ಹಾಕ್ಕೊಂಡಿಲ್ಲ. ಇಲ್ಲಿ ಹಾಗೆ ಎಣ್ಣೆ ಕಾದಿತ್ತು, ಸಾಸಿವೆ ಜೀರಿಗೆನೂ ಹಾಕ್ಕೊಂಡೆ ನಾನು. ಸಾಸಿವೆ ಜೀರಿಗೆ ಚಟಪಟ ಅಂದಮೇಲೆ ಇಲ್ಲಿ ಈರುಳ್ಳಿನೂ ಹಾಕ್ಕೊಂಡೆ. ಇದು ಈರುಳ್ಳಿ ಫ್ರೈ ಆಗ್ತಿದ್ದಂಗೆ ನಾನೇನು ಇದು ಅಜರ ಜಬಡ ರುಬ್ಕೊಂಬಂದಿದ್ನಲ್ಲ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಅದೆಲ್ಲ, ಅದನ್ನು ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಹಾಕ್ಕೋತೀನಿ. ಮನೇಲಿ ಶೀತ ಕೆಮ್ಮು ಆಗಿ ಬಾಯಿ ಟೇಸ್ಟ್ ಹೋಗೈತಪ್ಪ ಅಂತಂದಾಗ ಕಂಪಲ್ಸರಿ ನಾವು ಈ ಥರ ಪಲ್ಯ ಮಾಡೇ ಮಾಡ್ತದಲ್ಲಮ್ಮ. ಮತ್ತು ನಾನು ಕೂಡ ಮಾಡೇ ಮಾಡಿರ್ತೀನಿ. ಮತ್ತು ಇದು ಹುರುಳಿಕಾಳಲ್ಲಿ Rich protein ಇರೋದ್ರಿಂದ ನಮ್ಮ ಕಾಯಿಲೆ ಬೇಗ ವಾಸಿ ಆಗುತ್ತೆ ಮತ್ತು ಬೇಗ ಕ್ಯೂರ್ ಆಗಿಬಿಟ್ಟು ಬಾಯಿಗೂ ಒಂದು ಟೇಸ್ಟ್ ಕೊಡ್ತೈತಿ. ಮತ್ತು ಇದಕ್ಕೆ ಜಸ್ಟ್ ಜಾಸ್ತಿ ಬೇಕು ಅಂತಂದ್ರೆ ಬೆಳ್ಳುಳ್ಳಿಯಿಂದ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರೋದ್ರಿಂದ ಅದಕ್ಕೆ ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕೋರು. ನಾನು ಇಲ್ಲಿ ಜಾಸ್ತಿ ಬೆಳ್ಳುಳ್ಳಿನ ಹಾಕಿಬಿಟ್ಟು, ಇದು ದೊಡ್ಡ ಜಾರಾಗಿದ್ರಿಂದ ಇದು ಕಡಿಮೆ ಕಡಿಮೆ ಆಯ್ತಲ್ಲ ಹಸಿಮೆಣ್ಸಿನ್ಕಾಯ್ದೆಲ್ಲ ಪೇಸ್ಟ್ ಚೆನ್ನಾಗಿ ಅಜರ ಜಬಡ ಆದಂಗೆ ಆಯ್ತು. ಇಲ್ಲಿ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಚಿ ತಕ್ಕಷ್ಟು ಉಪ್ಪು ಹಾಗೆ ಮತ್ತು ಇಲ್ಲಿ ಅರಿಶಿನ ಪುಡಿನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಡ್ತು ಅಂತಂದ್ರೆ ಆಮೇಲೆ ನಾವು ಇಲ್ಲಿ ಬೇಯಿಸಿದ ಕಾಳನ್ನು ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಮತ್ತು ಹಾಗೆ ಈಗ ನೆಗಡಿ ಆದಾಗೆಲ್ಲ ಇದ್ರದ್ದು ಹುರುಳಿಕಾಳನ್ನ ಚೆನ್ನಾಗಿ ಹುರಿದ್ಬಿಟ್ಟು ಬೀಸಿ ಅದ್ರ ಪೌಡ್ರಿಂದ ಹುರುಳಿ ಅಂಬಲಿ, ಹುರುಳಿ ಸಂಗಟಿ ಅಂತಂದು ಹೇಳಿ ಮಾಡ್ತಾರೆ. ಮತ್ತು ಅದನ್ನು ಕುಡಿದ್ರೆ ನೆಗಡಿ ಅದೆಲ್ಲ ಆದಾಗ ನೆಗಡಿ ಎಲ್ಲ ಕಡಿಮೆ ಆಗ್ತೈತಿ ಮತ್ತು ಜ್ವರನೂ ಕಡಿಮೆ ಆಗ್ತವೆ. ಬಿಸಿ ಬಿಸಿದು ಘಟ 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 ಕುಡಿದು ತುಂಬ ಹೊಚ್ಕೊಂಡು ಮಕ್ಕೊಳ್ರಿ, ಆರಾಮಾಗ್ತೀರಿ ಅಂತೆಲ್ಲ ಹೇಳ್ತಿದ್ರು. ನಿಮಗೆ ಇದ್ರ ಬಗ್ಗೆ ಏನಾದರೂ ಗೊತ್ತಿದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ನಾನು ಮಾಡಿರ್ತೀನಿ ಸಂಗಟಿನ, ಪೌಡ್ರ್ ರೆಡಿ ಮಾಡಿಕೊಂಡಿರ್ತೀನಿ. ಯಾವಾಗ ಬೇಕೋ ಆವಾಗ ಬೆಲ್ಲ ಹಾಕಿಬಿಟ್ಟು ಅದ್ರ ಸಂಗಟಿ ಮಾಡ್ಕೊಂಡು ಕುಡ್ದಿರ್ತೇವೆ. ನೀವೆಲ್ಲ ಕುಡ್ದಿದ್ದೀವಿ ಅಂತಂದೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ಇಲ್ಲಿ ನೋಡಿರಿ, ಅರಿಶಿನ ಪುಡಿ ಮತ್ತು ಉಪ್ಪು ಎಲ್ಲ ಹಾಕ್ಕೊಂಡ್ವಿ. ಇದನ್ನು ಚೆನ್ನಾಗಿ ಈಗ ಮಿಕ್ಸ್ ಮಾಡಿಬಿಟ್ಟು ಕಾಳನ್ನು ಹಾಕೋತೀನಿ. ಕಾಳು ಚೆನ್ನಾಗಿ ಬೆಂದದವು. ಇದ್ರ ಕಟ್ಟು ಅಷ್ಟೇ ಭಾಳ ಚೆನ್ನಾಗಿ ಬಂದತಿ. ಬಂದಾಗ ಈ ಕಟ್ಟಿಂದು ಸಾರು ನಾನು ನಿಮಗೆ ತೋರಿಸ್ಬೇಕು ಅಂದೆ. ಬಟ್ ನನಗೆ ಟೈಮ್ ಇರಲಿಲ್ಲ ವಿಡಿಯೋ ಮಾಡಲಿಕ್ಕೆಲ್ಲ. ನಾನು ಅಷ್ಟೇ ಇದು ಕಾಳಿನ ಪಲ್ಯ ಅಷ್ಟೇ ಮಾಡಿದ್ದೀನಿ. ನೆಕ್ಸ್ಟ್ ಟೈಮಾಗಾದ್ರೆ ಯಾವಾಗಾದರೂ ನಾನು ಇದು ಹುರುಳಿ ಕಟ್ಟಿನ ಸಾರು ನಾನು ನಿಮಗೆ ತೋರಿಸ್ತೀನಿ. ಅದು ಕೂಡ ಭಾಳ ಚೆನ್ನಾಗತ್ತಿ, ಸಿಂಪಲ್ಲ. ಈ ಪಲ್ಯನೂ ಸಿಂಪಲ್ ಮತ್ತು ಕಟ್ಟಿನ ಸಾರೂ ಮಾಡೋದು ಸಿಂಪಲ್, ಬಟ್ ಟೇಸ್ಟ್ ಮಾತ್ರ ಅದ್ಭುತ. ಇದನ್ನ ಬಿಸಿ ಬಿಸಿ ರೊಟ್ಟಿ ಜೊತೆ ತಿಂದ್ರೆ ನಿಜವಾಗ್ಲೂ ನನಗಂತೂ ನೆಗಡಿ ಆಗಿತ್ತು, ಅದಕ್ಕೆ ನಾ ಇದನ್ನು ಮಾಡ್ಕೊಂಡು ತಿಂದ್ರೆ ನನಗೆ ನೆಗಡಿ ಎಲ್ಲ ಕಿತ್ತೋಯ್ತು. ಮತ್ತು ನನ್ನ ಮಗಳು ಕೂಡ ತುಂಬ ಇಷ್ಟಪಟ್ಲು. ಈ ಥರ ಮಾಡಿ ಕೊಟ್ರೆ ಯಾರಾದ್ರೂ ತಿಂತಾರೆ, ಯಾರಿಗಾದ್ರೂ ಇಷ್ಟ ಆಗುತ್ತೆ. ಮತ್ತು Rich protein ನಾನ್ ವೆಜ್ಜಿಗೆ ಸಮ ಅಂತಂದೇಳಿ ಹೇಳ್ತಾರೆ ಇದನ್ನು. ಅಷ್ಟು ಹೆವಿ ಮತ್ತು ಪೌಷ್ಟಿಕ ಇರೋದು ಇದು. ನೀವು ಒಂದ್ಸಲ ನಿಜವಾಗ್ಲೂ ಟ್ರೈ ಮಾಡಿರಿ ಅಂತಂದೇಳಿ ನಾನು ಹೇಳ್ತೇನೆ ನಿಮಗೆ.
ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕು, ಕಮೆಂಟು, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಯಾರು ಸಬ್ಸ್ಕ್ರೈಬ್ ಆಗಿದ್ದಾರೆ ಅವರಿಗೆಲ್ಲ ಧನ್ಯವಾದಗಳು. ಮತ್ತು ಇದು ಪಟ್ಟಂತಂದು ಹೇಳಿ ನಮಗೆ ಮೊಳಕೆ ಬರೆಸ್ಕೊಂಡೇ ತಿನ್ನಬೇಕು ಅಂತ ಇಲ್ಲ. ಬೇಕಪ್ಪ ಪಲ್ಯ ಅಂತಂದರೆ ರಾತ್ರಿ ನೆನೆ ಹಾಕ್ಕೊಂಡ್ವಿ ಅಂತಂದರೆ ನಾಳೆಗೆ ಏನಪ್ಪ ಅಂತಂದು ಹೇಳಿ ಅಂದ್ಕೊಂಡಾಗ ಈ ಪಲ್ಯ ಮಾಡ್ಕೊಂಡು ಊಟ ಮಾಡಿಬಿಡ್ಬೋದು. ಹಾಗೆ ಇವತ್ತು ಸಿಕ್ಕಾಪಟ್ಟೆ ಬಿಸಿಲಿರೋದಕ್ಕೆ ಜೊತೆಗೆ ಲಸ್ಸಿ ಕೂಡ ನಾವೇ ಪ್ರಿಪೇರ್ ಮಾಡಿದ್ವಿ. ಚಳಿಗಾಲ ಇದ್ದರೆ ಯೂಶ್ವಲಿ ಏನಂತಂದರೆ ಬಿಸಿ ರೊಟ್ಟಿ ಪಲ್ಯ ತಿಂದ ಮೇಲೆ ಟೀ ಮಾಡ್ಕೊಂಡು ಕುಡಿಯೋದು. ಇವಾಗ ಬಿಸಿ ರೊಟ್ಟಿ ಪಲ್ಯ ಮುಗಿದ ಮೇಲೆ ಬೇಸಿಗೆ ಇರೋದ್ರಿಂದ ಲಸ್ಸಿ ಮಾಡ್ಕೊಂಡು ತಿಂದದ್ದಾಯ್ತು. Thank you for watching.